ಎಲ್ಲರಿಗೂ ನಮಸ್ಕಾರ. ಕನ್ನಡ ಕಾವ್ಯ ಸುಧೆ ಯೂಟ್ಯೂಬ್ ವಾಹಿನಿಗೆ ನಿಮಗೆಲ್ಲರಿಗೂ ಆದರದ ಸ್ವಾಗತ, ಸುಸ್ವಾಗತ. ಇವತ್ತು ಇನ್ನೊಂದು ಕಗ್ಗದೊಂದಿಗೆ ನಿಮ್ಮೊಂದು ನಿಮ್ಮ ಮುಂದೆ ಬಂದೇನ್ರಿ. ಈ ಕಗ್ಗ ಇಂದಿನ ದಿನಮಾನಕ್ಕೆ ಹೇಳಿ ಮಾಡಿಸಿದಂತಹ ಕಗ್ಗ ಅಂತ ನನಗನ್ನಿಸ್ತದೆ. ಆಮೇಲೆ ಎಲ್ಲರಿಗೂ, ಬಹುತೇಕ ಎಲ್ಲರಿಗೂ ಕೂಡ ಈ ಪ್ರಶ್ನೆ ಆ ಬಂದೇ ಬಂದಿರ್ತದ್ರಿ ಜೀವನದಾಗ. ಅದೇನಂತಂದ್ರೆ, ಬದುಕಿನಲ್ಲಿ ಬರೀ ಗೆಲುವು ಸೋಲುಗಳು ಮಾತ್ರ ಮುಖ್ಯನಾ, ಅಥವಾ ಬರೀ ಗೆಲುವು ಸೋಲುಗಳಿಂದ ಮಾತ್ರ ಒಬ್ಬ ಮನುಷ್ಯನ ಯೋಗ್ಯತೆಯನ್ನ ಅಥವಾ ಒಬ್ಬ ಮನುಷ್ಯನ ಸಾಮರ್ಥ್ಯವನ್ನ ಅಳಿಬೇಕಾ? ಗೆಲುವು ಸೋಲುಗಳು ಬಿಟ್ಟು ಆ ಮನುಷ್ಯನ ಜೀವನಕ್ಕೆ ಬೇರೆ ಏನು ಅರ್ಥನೇ ಇಲ್ಲೇನೋ? ಅಂದ್ರೆ ಮನುಷ್ಯ ಖಾಯಂ ತಾನು ಮಾಡಿದ ಎಲ್ಲಾ ಪ್ರಯತ್ನದೊಳಗ ಗೆಲ್ಲಿಕ್ ಸಾಧ್ಯನಾ? ಗೆಲ್ತಾನೇ ಇರ್ಬೇಕಾ? ಗೆದ್ರೆ ಮಾತ್ರ ಅವನು ಆ ಅವನ ಜೀವನ ಸರಿಯಾಗಿ ನಡ್ಕೊಂಡು ಹೊಂಟದ ಅಂತ ಅರ್ಥನ? ಸೋತ್ರ ಆ ಮನುಷ್ಯನ ಜೀವನಕ್ಕೆ ಅರ್ಥನೇ ಇಲ್ವಾ? ಈ ಪ್ರಶ್ನೆಗೆ ಡಿ ವಿ ಜಿ ಅವರು ಭಾರಿ ಅದ್ಭುತವಾಗಿ ಉತ್ತರಿಸ್ಯಾರ್ರಿ ಈ ಕಗ್ಗದೊಳಗ. ಈ ಕಗ್ಗ ಹಿಂಗದ: ಜಟ್ಟಿ ಕಾಳಗದಿ ಗೆಲ್ಲದೊಡೆ ಗರಡಿಯ ವರಸೆ ಗರ ಜಟ್ಟಿ ಸಾರಿ ಜಟ್ಟಿ ಕಾಳಗದಿ ಗೆಲ್ಲದೊಡೆ ಗರಡಿಯ ಸಾಮು ಪಟ್ಟು ವರಸೆಗಳೆಲ್ಲ ವಿಫಲ ಎನ್ನುವೆಯೇಂ? ಮುಟ್ಟಿ ನೋಡವನ ಮೈಕಟ್ಟು ಕಬ್ಬಿಣ ಗಟ್ಟಿ, ಗಟ್ಟಿತನ ಗರಡಿ ಫಲ ಮಂಕುತಿಮ್ಮ. ನೋಡ್ರಿ ಎಷ್ಟು ಅದ್ಭುತವಾಗ್ಯದ್ರಿ. ಈ ಕಗ್ಗದೊಳಗ ಮಾತ್ರ ನಾನು ಇದು ನನ್ನ ಅಚ್ಚುಮೆಚ್ಚಿನ ಸಾಲು ಆ ಅಂತ ನನಗೆ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ನಾಲ್ಕು ಸಾಲುಗಳು ಒಂದಕ್ಕಿಂತ ಒಂದು ಅದ್ಭುತವಾಗಿವ. ಆಮೇಲೆ ನಾಲ್ಕು ಸಾಲುಗಳು ಒಂದಕ್ಕೊಂದು ಬೆಸೆದುಕೊಂಡವ. ಹಂಗಾಗಿ ನಾನು ಯಾವುದೇ ಒಂದು ಸಾಲನ್ನ ಆಯ್ದುಕೊಂಡು ಇದು ನನ್ನ ಅಚ್ಚುಮೆಚ್ಚಿನ ಸಾಲು ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಈ ಕಗ್ಗದೊಳಗ ಅದ್ಭುತವಾಗಿ ಹೇಳ್ಯಾರ್ರಿ. ನೋಡ್ರಿ ಏನ್ ಹೇಳ್ತಾರ: ಜಟ್ಟಿ ಕಾಳಗದಿ ಗೆಲ್ಲದೊಡೆ ಗರಡಿಯ ಸಾಮು ಪಟ್ಟು ವರಸೆಗಳೆಲ್ಲ ವಿಫಲ ಎನ್ನುವೆಯೇ. ಒಬ್ಬ ಜಟ್ಟಿ, ಒಬ್ಬ ಕುಸ್ತಿ ಪಟು ಆ ಯಾವುದೋ ಒಂದು ಕಾಳಗದೊಳಗೆ ಒಂದು ಕುಸ್ತಿ ಒಳಗೆ ಗೆಲ್ಲಿಲ್ಲ ಅಂದ ತಕ್ಷಣ ಗರಡಿಯ ಸಾಮು, ಗರಡಿ ಒಳಗೆ ಅವನು ಎಷ್ಟೋ ವರ್ಷಗಳ ಕಾಲ ಅಭ್ಯಾಸ ಮಾಡಿರ್ತಾನ್ರಿ. ಯಾಕಂದ್ರೆ ಆ ಈ ಆ ಗರಡಿಯನ್ನ ಈಗಿನ ಮಾಡರ್ನ್ ಡೇ ಈಗ ಹೋಲಿಸಿದ್ರೆ, ಈ ಆಧುನಿಕ ಕಾಲಕ್ಕೆ ಹೋಲಿಸಿದ್ರೆ ಜಿಮ್ ಅಂತ ಅನ್ಕೋಬಹುದು ಬೇಕಾದ್ರೆ. ಆ ನೋಡ್ರಿ, ಜಿಮ್ನ್ಯಾಗು ಎಷ್ಟೋ ಜನ ಪಾಪ ಎಷ್ಟೋ ವರ್ಷಗಳಿಂದ ಅಭ್ಯಾಸ ಮಾಡ್ತಾ ಇರ್ತಾರ. ಅಥವಾ ಗರಡಿ ಗರಡಿ ಮನೆ ಒಳಗೆ ಎಷ್ಟೋ ಕುಸ್ತಿಪಟುಗಳು ಎಷ್ಟೋ ವರ್ಷಗಳಿಂದ ಅಭ್ಯಾಸ ಮಾಡ್ತಿರ್ತಾರ, ತಾಲೀಮ್ ಮಾಡ್ತಾನೆ ಇರ್ತಾರೆ ಯಾವುದೋ ಒಂದು ಕುಸ್ತಿಯ ಪಂದ್ಯವನ್ನ ಗೆಲ್ಬೇಕಂತಂದ್ ಹೇಳಿ. ಅಥವಾ ಜಿಮ್ನಾಗ ಎಷ್ಟೋ ಜನ ಎಷ್ಟೋ ವರ್ಷದಿಂದ ಪ್ರಯತ್ನ ಮಾಡ್ತಿರ್ತಾರೆ ಯಾವುದೋ ಒಂದು ಫಿಟ್ನೆಸ್ ಕಾಂಪಿಟೇಷನ್ನ ಗೆಲ್ಬೇಕಂತಂದ್ ಹೇಳಿ. ಆದ್ರೆ ಯಾವುದೋ ಒಂದು ಪಂದ್ಯವನ್ನ, ಕುಸ್ತಿ ಪಂದ್ಯವನ್ನ ಒಬ್ಬ ಜಟ್ಟಿ, ಒಬ್ಬ ಕುಸ್ತಿ ಪಟು, ಒಬ್ಬ ಜಟ್ಟಿ ಗೆಲ್ಲಿಲ್ಲ ಅಂದ ತಕ್ಷಣ ಅವನು ಗರಡಿಯಲ್ಲಿ ಸತತವಾಗಿ ಎಷ್ಟೋ ವರ್ಷಗಳ ಕಾಲ ಏನು ಸಾಮು ಅವನೇನು ಅಭ್ಯಾಸ ಮಾಡಿರ್ತಾನಲ್ರಿ, ಆ ಕುಸ್ತಿಯ ಪಟ್ಟುಗಳನ್ನ, ವರಸೆಗಳನ್ನ, ಏನು ತನ್ನ ದೇಹದ ಕ್ಷಮತೆಯನ್ನ ಹೆಚ್ಚಿಸ್ಬೇಕಂತಂದ ಹೇಳಿ, ಆ ದೇ ದೇಹದ ಸಾಮರ್ಥ್ಯ, ದೇಹದ ಕ್ಷಮತೆಯನ್ನ ಹೆಚ್ಚಿಸ್ಬೇಕಂತಂದ ಹೇಳಿ ಏನು ಪಟ್ಟು ವರಸೆ, ಕುಸ್ತಿಗೆ ಏನೇನ್ ಬೇಕು ಅದನ್ನೆಲ್ಲ ತಯಾರಿ ಮಾಡಿರ್ತಾನಲ್ರಿ, ಅದನ್ನೆಲ್ಲ ವಿಫಲ ಅಂತ ಅಂದ್ಬಿಡ್ಲಿಕ್ಕೆ ಆಗ್ತದ?
ಬರೀ ಒಂದು ಕಾಳಗ, ಒಂದ್ ಒಂದು ಕಾಳಗ ಅಥವಾ ಒಂದು ಕುಸ್ತಿಯ ಪಂದ್ಯವನ್ನ ಗೆಲ್ಲಿಲ್ಲ ಅಂದ ತಕ್ಷಣ ಓ ಜಟ್ಟಿ ಇಷ್ಟು ವರ್ಷದಿಂದ ಗರಡಿ ಒಳಗೆ ಏನೇನು ಸಾಮುಗಳನ್ನ ಕಲ್ತಾನ, ಸಾಮ್ ಮಾಡ್ಯಾನ, ಅಂದ್ರ ಅಭ್ಯಾಸವನ್ನು ಮಾಡ್ಯಾನ, ಪಟ್ಟುಗಳನ್ನು ಕಲ್ತಾನ, ವರ್ಷಗಳನ್ನು ಕಲ್ತಾನ, ಎಲ್ಲ ಅವನು ಕಲ್ತಿದ್ದು, ಅವನು ಮಾಡಿದ ಎಲ್ಲಾ ಪ್ರಯತ್ನವೂ ನೀರ್ನಾಗ ಹೋಮ ಮಾಡ್ದಂಗ ಅದೆಲ್ಲ ವ್ಯರ್ಥ ಅನ್ಲಿಕ್ಕೆ ಆಗ್ತದನ್ರಿ? ಇಲ್ಲ. ಮುಟ್ಟಿ ನೋಡವನ ಮೈಕಟ್ಟು ಕಬ್ಬಿಣ ಗಟ್ಟಿ, ಗಟ್ಟಿತನ ಗರಡಿ ಫಲ ಮಂಕುತಿಮ್ಮ. ಮುಟ್ಟಿ ನೋಡವನ ಮೈಕಟ್ಟು ಕಬ್ಬಿಣ ಗಟ್ಟಿ, ಅವನ ಮೈಕಟ್ಟಾದ್ರೂ ಮುಟ್ಟಿ ನೋಡು, ಆ ಮೈಕಟ್ಟು ಕಬ್ಬಿಣದಷ್ಟು ಗಟ್ಟಿಯಾಗಿದೆ. ಗಟ್ಟಿತನ ಗರಡಿ ಫಲ ಮಂಕುತಿಮ್ಮ. ಗರಡಿಯಿಂದ ಅವನು ಬಂದ್ ಅವನಿಗೆ ಏನು ಬಂತು ಅಂತಂದ್ರೆ, ಗರಡಿಗೆ ಹೋಗೋದು ಒಬ್ಬ ಜಟ್ಟಿ ಬರೀ ಒಂದು ಕುಸ್ತಿಯ ಪಂದ್ಯವನ್ನ ಗೆಲ್ಲುವುದಕ್ಕೆ ಮಾತ್ರವಲ್ಲ. ಅಂದ್ರೆ ಗರಡಿಗೆ ಎಷ್ಟೋ ವರ್ಷಗಳ ಕಾಲ ಅತ್ಯಂತ ಶಿಸ್ತಿನ ಸಿಪಾಯಿ ಅಂತೆ. ಯಾಕಂದ್ರೆ ಒಬ್ಬ ಜಟ್ಟಿ ಗರಡಿಗೆ ಹೋಗಿ ಅಷ್ಟೆಲ್ಲ ಅಭ್ಯಾಸ ಮಾಡ್ತಾನೆ, ದೈಹಿಕ ಸಾಮರ್ಥ್ಯವನ್ನ ಹೆಚ್ಚಿಸಿಕೊಳ್ಳೋದಕ್ಕೆ ಏನೇನೋ ಅಭ್ಯಾಸ ಮಾಡ್ತಾನಲ್ರಿ, ಅದು ಬರೀ ಒಂದು ಕುಸ್ತಿಯ ಪಂದ್ಯಕ್ಕೆ ಮಾತ್ರ ಸೀಮಿತವಾಗಿರೋದಿಲ್ಲ. ಯಾಕಂದ್ರೆ ಎಷ್ಟೋ ಗಂಟೆಗಳ ಕಾಲ ಒಬ್ಬ ಜಟ್ಟಿ ಎಷ್ಟೋ ಗಂಟೆಗಳ ಕಾಲ ಪ್ರತಿದಿನ ಇದೇ ತರ ವರ್ಷಾನುಗಟ್ಲೆ, ಅಂದ್ರೆ ಎಷ್ಟೋ ಸಮಯವನ್ನ, ತನ್ನ ಜೀವನದ ಅತ್ಯಮೂಲ್ಯ ಸಮಯವನ್ನ ಗರಡಿಗೆ ಗರಡಿಗೋಸ್ಕರ ಅಂತಾನೆ ಮೀಸಲಿಟ್ಟಿರ್ತಾನ ಒಬ್ಬ ಜಟ್ಟಿ. ಅಷ್ಟು ಗಂಟೆಗಳನ್ನ ಶಿಸ್ತಿನ ಸಿಪಾಯಿಯಂತೆ ಯಾವುದೋ ಒಂದು ಉದ್ದೇಶಕ್ಕೆ ಮೀಸಲಾಗಿಟ್ಟಂತಹ ಒಬ್ಬ ಜಟ್ಟಿ ಕುಸ್ತಿಯ ಒಂದು ಪಂದ್ಯ ಸೋತು ಬಿಟ್ರೆ ಅಥವಾ ಒಂದಷ್ಟು ಪಂದ್ಯಗಳನ್ನ, ಕೆಲವು ಪಂದ್ಯಗಳನ್ನ ಸೋತ ತಕ್ಷಣ ಗರಡಿಗೆ ಹೋಗಿದ್ದೆಲ್ಲ ವ್ಯರ್ಥ, ವೇಸ್ಟ್ ಅನ್ಲಿಕ್ಕೆ ಸಾಧ್ಯನೇ ಇಲ್ಲ. ಮುಟ್ಟಿ ನೋಡವನ ಮೈಕಟ್ಟು ಕಬ್ಬಿಣಗಟ್ಟಿ. ಅವನು ಪಂದ್ಯದೊಳಗೆ ಸೋತಿರ್ಬಹುದು, ಆದ್ರೆ ಪಂದ್ಯದೊಳಗೆ ಸೋತಿದ್ರು ಕೂಡ ಅವನ ಮೈಕಟ್ಟನ್ನ ಮುಟ್ಟಿ ನೋಡು, ಅವನ ಮೈಯನ್ನು ಒಂದ್ಸರ್ತಿ ಮುಟ್ಟಿ ನೋಡು, ಅವನ ಮೈ ಕಬ್ಬಿಣದಷ್ಟು ಗಟ್ಟಿಯಾಗಿರ್ತದೆ. ಗಟ್ಟಿತನ ಗರಡಿ ಫಲ ಮಂಕುತಿಮ್ಮ. ಇದು ನೋಡ್ರಿ, ಈ ಇಡೀ ಕಗ್ಗದ ಸಾರಾಂಶವನ್ನ ಕೊನೆಯ ಸಾಲಿನಲ್ಲಿ ಡಿ ವಿ ಜಿ ಅವರು ಬರೀತಾರ. ನಾವೆಲ್ಲರೂ ಏನ್ ತಿಳ್ಕೊಬೇಕು ನಮ್ಮ ಜೀವನದೊಳಗೆ ಅನ್ನೋದನ್ನ ಡಿ ವಿ ಜಿ ಅವರು ಭಾರಿ ಅರ್ಥಪೂರ್ಣವಾಗಿ ಕಗ್ಗದೊಳಗೆ ಬರೀತಾರ. ಗಟ್ಟಿತನ ಗರಡಿ ಫಲ ಮಂಕುತಿಮ್ಮ. ಗರಡಿಯಿಂದ ನಮಗೆ ಸಿಗೋದೇನು, ಜಟ್ಟಿಗೆ ಸಿಗೋದೇನು ಗರಡಿಯಿಂದ ಅಂತಂದ್ರೆ ಗಟ್ಟಿತನ. ಗರಡಿಯಿಂದ ಸಿಗುವ ಫಲ ಏನು ಅಂತಂದ್ರೆ ಗಟ್ಟಿತನ. ಹಾಗಾಗಿ ಜಟ್ಟಿ ಯಾವ್ದು ಖುಷಿಯಾಗಿರ್ಬೇಕು ಅಂತಂದ್ರೆ ಈ ದೇಹದಾರ್ಢ್ಯ, ಆಮೇಲೆ ಈ ದೇಹದ ಒಂದು ಕ್ಷಮತೆ, ಆಮೇಲೆ ದೈಹಿಕ ಆರೋಗ್ಯ, ಆಮೇಲೆ ಮಾನಸಿಕ ಆರೋಗ್ಯ ಕೂಡ ಎಷ್ಟು ಸುಧಾರಣೆ ಆಗ್ಯದ ಜಟ್ಟಿದು ಅಂತಂದು ಹೇಳಿ ಅವನು ಖುಷಿ ಪಡ್ಬೇಕು. ಗರಡಿ ಗರಡಿಗೆ ಹೋಗಿದ್ದಕ್ಕೆ ಅವನಿಗೆ ಏನ್ ಗಟ್ಟಿತನ ಬಂದದ ಅದು ಖುಷಿ ಪಡ್ಬೇಕು ಹೊರತಾಗಿ ಕೇವಲ ಒಂದು ಪಂದ್ಯ ಸೋತೆ ಅಂತಂದು ಹೇಳಿ ಒಂದು ಪಂದ್ಯದ ಆ ಒಂದು ಪಂದ್ಯದ ಸೋಲನ್ನ ಬರೀ ಆ ಸೋಲನ್ನೇ ಚಿಂತಿಸ್ತಾ ಕೂಡಬಾರ್ದು. ಇದನ್ನೇ ನಾವು ಜ ನಮ್ಮ ಜೀವನಕ್ಕೆ ಹೋಲಿಸ್ಕೊಂಡ್ರ ಜೀವನದೊಳಗೆ ಏಳು ಬೀಳು, ಸೋಲು, ಸುಖ, ದುಃಖ, ಕಷ್ಟ ಎಲ್ಲ ಇರ್ತಾವ್ರಿ. ಕೇವಲ ಬರೀ ಕಷ್ಟ ಸುಖ ಅದೇ ಜೀವನ ಅಲ್ಲ. ಆ ಕಷ್ಟ ಸುಖಗಳು ನಮಗೇನು ಪಾಠವನ್ನ ಕಲಿಸಿ ಮನಸ್ಸನ್ನ ಪಕ್ವವಾಗಿಸ್ತಾವಲ್ರಿ, ಮನಸ್ಸನ್ನ ಮಾಗಿಸ್ತಾವಲ್ಲ, ನಾವು ಇನ್ನೂ ಒಬ್ಬ ಒಳ್ಳೆಯ ಮನುಷ್ಯನಾಗಲಿಕ್ಕೆ ಅಥವಾ ಇನ್ನೂ ಗಟ್ಟಿಯಾದ ಮನಸ್ಸನ್ನ ಹೊಂದಲಿಕ್ಕೆ, ಗಟ್ಟಿಯಾದ ಮನುಷ್ಯನಾಗಲಿಕ್ಕೆ ಆ ಸೋಲು ಗೆಲುವು ಏಳು ಬೀಳುಗಳು ನಮಗೇನು ಪಾಠವನ್ನ ಕಲಿಸ್ತಾವ, ನಮಗೇನು ಅನುಭವವನ್ನ ಆ, ಕೊಟ್ಟು ನಮ್ಮ ಮನಸ್ಸನ್ನ ಮಾಗಿಸ್ತಾವಲ್ಲ, ನಮ್ಮ ಮನಸ್ಸನ್ನ ಪಕ್ವವಾಗಿ ಮಾಡ್ತಾವ, ಹಣ್ಣಾಗಿ ಮಾಡ್ತಾವ, ಅದು ಜೀವನದ ಫಲ. ಜೀವನದ ಫಲ ಏನು ಅಂತಂದ್ರೆ ಆ ಗಟ್ಟಿತನ. ಸೋಲು ಗೆಲುವುಗಳಿಂದ, ಏಳು ಬೀಳುಗಳಿಂದ, ಸುಖ ದುಃಖಗಳಿಂದ ನಾವೇನು ಗಟ್ಟಿತನವನ್ನ ಜೀವನದೊಳಗೆ ಕಲ್ತ್ಕೋತೀವಲ್ರಿ, ಬಿದ್ದಾಗ ಹೆಂಗ ಮ್ಯಾಲೆದ್ದು ಓಡ್ಬೇಕು ಅನ್ನೋದನ್ನ ನಾವು ಮತ್ತೆ ಕಲ್ಕೋತೀವಲ್ಲ, ದುಃಖದಲ್ಲಿದ್ದಾಗ ಮತ್ತೆ ದುಃಖ ಕೂಡ ಕ್ಷಣಿಕ, ಕಷ್ಟ ಕ್ಷಣಿಕ, ದುಃಖ ಕ್ಷಣಿಕ, ಅದೇ ತರಹ ಸುಖನೂ ಕ್ಷಣಿಕ, ಗೆಲುವೂ ಕ್ಷಣಿಕ. ಅದೆಲ್ಲ ಒಂದು ಚಕ್ರದಂತೆ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಬರ್ತಾನೆ ಇರ್ತದೆ. ಇದಕ್ಕೆ ಯಾವುದಕ್ಕೂ ಸುಖ ಬಂದಾಗ ಹಿಗ್ಗದೆ, ಕಷ್ಟ ಬಂದಾಗ ಕುಗ್ಗದೆ, ಸಮಸ್ಥಿತಿಯಲ್ಲಿ ಸ್ಥಿತಪ್ರಜ್ಞನಂತೆ ಇರು ಅಂತಂದು ಹೇಳಿ ಭಗವದ್ಗೀತೆ ಒಳಗೆ ಏನ್ ಬರ್ತದಲ್ರಿ, ಯಾವುದೇ ರಾಗ ದ್ವೇಷ, ಕಷ್ಟ ಸುಖ, ಸುಖ ದುಃಖ, ಇದು ಯಾವುದಕ್ಕೂ ಹಿಗ್ಗದೆ ಕುಗ್ಗದೆ ಎಲ್ಲದನ್ನೂ ಸಮಸ್ಥಿತಿಯಲ್ಲಿ ನೋಡು ಅಂತಂದು ಹೇಳಿ ಭಗವದ್ಗೀತೆ ಒಳಗೆ ಸ್ಥಿತಪ್ರಜ್ಞನ ಲಕ್ಷಣಗಳು ಏನು ಅಂತ ಬರೀತಾರಲ್ರಿ, ಹೇಳ್ತಾರಲ್ಲ ಹೇಳ್ತಾರಲ್ರಿ ಶ್ರೀಕೃಷ್ಣ ಭಗವ ಭಗವಂತ ಹೇಳ್ತಾನಲ್ಲ ಅರ್ಜುನನಿಗೆ, ಅದೇ ತರಹ ಇದು ಈ ಕಗ್ಗ ಬಹುಶಃ ಸ್ಥಿತಪ್ರಜ್ಞನ ಲಕ್ಷಣವನ್ನ ಆ ತುಂಬಾ ಚೆನ್ನಾಗಿ ಕಲಿಸ್ತದ. ಅಂದ್ರೆ ಬರೀ ಸುಖ ದುಃಖ ಅಥವಾ ಬರೀ ಸೋಲು ಗೆಲುವುಗಳು ಮಾತ್ರ ಆ ಜೀವನದ ಫಲವಲ್ಲ. ಜೀವನದ ಫಲ ಗಟ್ಟಿತನ. ಸೋಲು ಗೆಲುವುಗಳಿಂದ ಮನುಷ್ಯ ಕಲಿಯುವಂತಹ ಗಟ್ಟಿತನ, ಸೋಲು ಗೆಲುವುಗಳಿಂದ ಮನುಷ್ಯ ಕಲಿಯುವಂತಹ ಪಾಠ, ಆ ಪಾಠವನ್ನು ಕಲ್ತ್ಕೊಂಡು ಇನ್ನೂ ಜೀವನವನ್ನ ಹೆಂಗೆ ಸುಧಾರಿಸಿಕೊಳ್ಬೋದು, ಇನ್ನೂ ಜೀವನವನ್ನ ಹೆಂಗೆ ಉತ್ತಮಪಡಿಸ್ಕೊಳ್ಬೋದು, ಇನ್ನೂ ಜೀವನವನ್ನ ಹೆಂಗೆ ಪಕ್ವವಾಗಿಸ್ಕೊಳ್ಬೋದು. ಮನುಷ್ಯ ಈ ಸುಖ ದುಃಖಗಳಿಂದ ಏನು ಮಾಗತಾನ, ಮನಸ್ಸು ಮಾಗ್ತದಲ್ರಿ, ಮನಸ್ಸು ಇನ್ನೂ ಎತ್ತರದ ಸ್ಥಿತಿಗೆ ಹೋಗ್ ಹೋಗ್ತದಲ್ರಿ. ಪ್ರತಿಯೊಂದು ಸುಖ ದುಃಖಗಳ ಅನುಭವವಾದಾಗೂ ಇನ್ನೂ ಎತ್ತರದ ಸ್ಥಿತಿಗೆ ಮನಸ್ಸು ಏನು ಹೋಗ್ತದೋ, ಅಥವಾ ಮುಂದಿನ ಹಂತಕ್ಕೆ ಮೇಲಿನ ಹಂತಕ್ಕೆ ಏನು ಮನಸ್ಸನ್ನ ಮನಸ್ಸು ಏರ್ತದೋ ಅದು ಜೀವನದ ಫಲ ಹೊರತಾಗ್ಲಿ ಬರೀ ಸುಖ ದುಃಖಗಳು ಮಾತ್ರ ಜೀವನದ ಫಲವಲ್ಲ ಅನ್ನೋದನ್ನ ಆ ಸ್ಥಿತಪ್ರಜ್ಞನ ಲಕ್ಷಣವನ್ನೂ ಕೂಡ ಆ ಬಹುಶಃ ಡಿ ವಿ ಜಿ ಅವರು ಈ ಕಗ್ಗದ ಮುಖಾಂತರ ಹೇಳಲಿಕ್ಕೆ ಹೊರಟಾರಂತ ನನಗನ್ನಿಸ್ತದ್ರಿ. ಇದೇ ರೀತಿ ಆ ಈ ಕಗ್ಗದ ಬಗ್ಗೆ ಇನ್ನೂ ಬೇರೆ ಅರ್ಥಗಳೇನಾದ್ರೂ ನಿಮ್ಗೆ ಕಂಡು ಬಂದಲ್ಲಿ ಅಥವಾ ಇನ್ನೂ ಬೇರೆ ರೀತಿ ಒಳಗೂ ಈ ಕಗ್ಗವನ್ನ ಅರ್ಥೈಸ್ಬೋದು ಅಂತ ನಿಮ್ಗೆ ಅನ್ಸಿದ್ದಲ್ಲಿ ದಯಮಾಡಿ ಕಮೆಂಟ್ ಸೆಕ್ಷನ್ ತಿಳಿಸ್ರಿ. ಮತ್ ಸಿಗ್ತೀನ್ರಿ. ಧನ್ಯವಾದಗಳು.